ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಇವತ್ತು ನಾನು ಎಲ್ಲರ ಜೊತೆ ಒಂದು ಉತ್ತಮವಾದ ಹೆಲ್ತ್ ಟಿಪ್ಸನ್ನು ಶೇರ್ ಮಾಡಲಿದ್ದೇನೆ. ಇಷ್ಟರವರೆಗೆ ನಾನು ನನ್ನ ಯಾವುದೇ ವಿಡಿಯೋವನ್ನು ಶೇರ್ ಮಾಡಿ ಅಂತ ಬೇಡ್ಕೊಂಡಿಲ್ಲ. ಆದರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ನಿಮ್ಮ ಹತ್ತಿರದವರಿಗೆ, ನಿಮ್ಮ ಫ್ರೆಂಡ್ಸ್ನವರಿಗೆ, ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿಕೊಳ್ಳಿ. ಮೊದಲೆಲ್ಲ heartattack ಅಂದರೆ ಕೇವಲ ವಯಸ್ಸಾದವರಿಗೆ ಬರುತ್ತೆ ಅಂದ್ಕೊಂಡಿದ್ವಿ. ಆದರೆ ಕೋವಿಡ್ ಬಂದ ನಂತರ ಇವಾಗ ಟೀನೇಜ್ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೆ ಧನ ಧನ್ ಅಂತ ಎಲ್ರಿಗೂ heartattack ಆಗಿ ಬಂದು ಬಿದ್ದು ಸತ್ತೋಗುವುದನ್ನು ನಾವು ನೋಡಿದ್ದೀವಿ. ರಕ್ತದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ರಕ್ತದ ಮುಖಾಂತರ ಹೃದಯನಾಳಕ್ಕೆ ಕೊಲೆಸ್ಟ್ರಾಲ್ ಹರಿದು ಹೃದಯದ ದ್ವಾರವನ್ನು ಬ್ಲಾಕೇಜ್ ಮಾಡಿ heartattack ಆಗ್ತಾ ಇತ್ತು. ಆದರೆ ಇದು ಅನ್ಹೆಲ್ತಿ ಲೈಫ್ ಸ್ಟೈಲ್ ಫಾಲೋ ಮಾಡಿದವರಿಗೆ ಮಾತ್ರ ಆಗ್ತಾ ಇತ್ತು. ಕೋವಿಡ್ ಬಂದ ನಂತರ heartattack ಸರ್ವೇ ಸಾಮಾನ್ಯವಾಗಿದೆ. ಹಾಗಾದ್ರೆ ಅಂಥದ್ದು ಏನಾಗಿದೆ? ಕೋವಿಡ್ ಬಂದ ನಂತರ ಎಲ್ರಿಗೂ heartattack ಯಾಕಾಗ್ತಾ ಇದೆ? ಇದು ಕೋವಿಡ್ ಅಟ್ಯಾಕಿನ ದುಷ್ಪರಿಣಾಮ ಆಗಿರ್ಬೋದಾ ಅಥವಾ ಕೋವಿಡ್ ವ್ಯಾಕ್ಸಿನ್ನ ಸೈಡ್ ಎಫೆಕ್ಟ್ ಇರ್ಬೋದಾ? ಡಾಕ್ಟರ್ಸ್ ಮತ್ತು ಆರೋಗ್ಯ ಇಲಾಖೆ ಇದನ್ನು ಒಪ್ಪಲು ರೆಡಿ ಇಲ್ಲ. ಅವರು ಒಪ್ಲಿ ಬಿಡ್ಲಿ, ನಾವು ನಮ್ಮ ಜಾಗೃತೆಯನ್ನ ಮಾಡಬೇಕಾಗುತ್ತೆ. ನಾನೊಂದು ಮಿಶ್ರಣ ತಯಾರಿಸಿದ್ದೇನೆ. ಈ ಮಿಶ್ರಣವು ರಕ್ತದಲ್ಲಿರುವ ಕೊಲೆಸ್ಟ್ರಾಲ್ ಮತ್ತು ರಕ್ತದಲ್ಲಿರುವ ಕ್ಲಾಟ್ ಅನ್ನು ಕರಗಿಸಿ ರಕ್ತವನ್ನು ಶುದ್ಧೀಕರಿಸುತ್ತದೆ. ಅಷ್ಟೇ ಅಲ್ಲ, ಇದು ನಿಮ್ಮ ಇಮ್ಯುನಿಟಿಯನ್ನು ಹೆಚ್ಚು ಮಾಡಿ cancer ವಿರುದ್ಧ ಕೂಡ ಹೋರಾಡುತ್ತೆ. ಹಾಗಾದರೆ ಈ ಮಿಶ್ರಣದಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದೆ ಮತ್ತೆ ಈ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಯಾವ್ಯಾವ ಮೆಡಿಕಲ್ ಪ್ರಾಪರ್ಟೀಸ್ ಇದೆ, ಇದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಮತ್ತು ಈ ಮಿಶ್ರಣವನ್ನು ತಯಾರಿಸುವುದು ಹೇಗೆ ಅಂತೇಳಿ ಇವಾಗ ನಾನು ಹೇಳ್ಕೊಡ್ತೇನೆ.
ಬೇವಿನ ಎಲೆ, ನೆಲ್ಲಿಕಾಯಿ, ಆಮೇಲೆ ಶುಂಠಿ, ಗಾರ್ಲಿಕ್, ಬೆಳ್ಳುಳ್ಳಿ, ಕರಿಮೆಣಸು ಮತ್ತು ಜೇನುತುಪ್ಪ. ನೀವು ಯಾವುದೇ ಬ್ರ್ಯಾಂಡ್ ಜೇನುತುಪ್ಪ ತಗೊಳ್ಬೋದು. ಒಂದು ಕ್ರಷರ್ ತಗೊಳ್ಳಿ. ನೀವು ಎಲ್ಲ ಸಾಮಗ್ರಿಗಳನ್ನು ಒಂದು ಕ್ರಷರಲ್ಲಿ ಕ್ರಷ್ ಮಾಡಬೇಕಾಗುತ್ತೆ. ಇದನ್ನು ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಅದು ಒಂಥರ ಜ್ಯೂಸಿ ಥರ ಆಗುತ್ತೆ. ಈ ರೀತಿ ಕ್ರಷ್ ಮಾಡಿದರೆ ಅದು ಪೀಸ್ ಪೀಸಾಗಿ ಅದು ತಿನ್ನಲು ಚೆನ್ನಾಗಿರುತ್ತೆ, ಕ್ರಷ್ ಆಗಿರುತ್ತಲ್ವ. ಸೊ ಎಲ್ಲ ಐಟಮ್ಗಳನ್ನು ಕ್ರಷ್ ಮಾಡಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ನೆಲ್ಲಿಕಾಯಿ, ಈ ಕರಿಬೇವಿನ ಎಲೆಯನ್ನು ಕೂಡ ನೀವು ಸೊಪ್ಪು ಕತ್ತರಿಸಿದಂತೆ ಕತ್ತರಿಸಬೇಕು. ನೆಲ್ಲಿಕಾಯಿ ಕ್ರಷ್ ರೆಡಿಯಾಗಿದೆ. ಇದನ್ನೊಂದು ಜಾರಲ್ಲಿ ಹಾಕಿ ನೆಲ್ಲಿಕಾಯಿ ಕ್ರಷ್ ಹಾಕಿದ ನಂತರ ಶುಂಠಿ ಕ್ರಷ್ ಹಾಕ್ಕೊಳ್ಳಿ. ಯಾವ್ದು ರೆಡಿದೆ ಅದು ಹಾಕ್ಕೊಳ್ಳಿ. ಶುಂಠಿ ಕ್ರಷ್ ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಈ ನುಣ್ಣಗೆ ಕಟ್ ಮಾಡಿದಂಥ ಬೇವಿನ ಎಲೆ ನೋಡಿ, ಈಗ ನುಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಅದನ್ನು ಕೂಡ ಆ ಜಾರಿಗೆ ಹಾಕ್ಕೊಳ್ಬೇಕು. ಆದಮೇಲೆ ಕರಿಮೆಣಸನ್ನು ನಾನು ಗ್ರೈಂಡ್ ಮಾಡಿದ್ದೇನೆ. ಇದನ್ನು ಗ್ರೈಂಡ್ ಮಾಡಿದ ನಂತರ ಅದನ್ನು ಆ ಜಾರಿಗೆ ಹಾಕ್ಕೊಳ್ಳಿ. ತುಂಬ ಹುಡಿ ಮಾಡಬೇಕಂತಿಲ್ಲ, ನೋಡಿ ಹೀಗೆ ಜಾರಿಗೆ ಹಾಕ್ಕೊಳ್ಳಿ. ಆನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನಾನಿದನ್ನು ಡೈರೆಕ್ಟ್ ಒಂದು ಬಾಟ್ಲಿಗೆ ಜಾರಿಗೆ ಹಾಕಿಕೊಂಡಿದ್ದೇನೆ. ನೀವು ಒಂದು ಬೌಲಲ್ಲಿ ಮಿಕ್ಸ್ ಮಾಡಿ ಮತ್ತೆ ಕೂಡ ಅದನ್ನು ನೀವು ಜಾರಿಗೆ ಹಾಕ್ಕೊಳ್ಬೋದು. ನನಗೆ ಉದಾಸೀನ, ಆದ್ದರಿಂದ ಡೈರೆಕ್ಟಾಗಿ ನಾನು ಈ ಬಾಟ್ಲಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಾದಮೇಲೆ ಹನಿ, ಯಾವುದೇ ಹನಿ ತಗೊಳ್ಳಿ, ನಿಮ್ಮ ಇಷ್ಟದ ಹನಿ ತಗೊಳ್ಳಿ. ನಾನು ಈ ಸ್ಕ್ವೀಜ್ ಮಾಡುವಂಥ ಬಾಟ್ಲ್ ಹನಿ ತಗೊಂಡಿದ್ದೇನೆ. ನೀವು ಬಾಟ್ಲಲ್ಲೇ ಹನಿ ಇರುವಂಥ ಬಾಟ್ಲ್ ತಗೊಂಡು ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸ್ ಕೂಡ ಮಾಡ್ಬೋದು, ಆ ರೀತಿ ಕೂಡ ಮಾಡ್ಬೋದು. ನಾನು two fifty M L honey ತಗೊಂಡಿದ್ದೇನೆ. ಅದಕ್ಕೆ ಬೇಕಾಗುವಷ್ಟು ಅಂತಹ ಇಂಗ್ರೀಡಿಯೆಂಟ್ಸನ್ನು ನಾನು ವೇ ಮಾಡಿಕೊಂಡು ಯೂಸ್ ಮಾಡ್ತಿದ್ದೇನೆ. ನೀವು ಎಲ್ಲ ಫ್ಯಾಮಿಲಿಗೆ ಬೇಕೆಂದರೆ ಒಂದು ಲೀಟ್ರ್ ಹನಿ ತಗೊಳ್ಬೇಕು. ಅದರ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸನ್ನು ಅದಕ್ಕೆ ತಕ್ಕಂತೆ ನೀವೇ ವೇವ್ ಮಾಡ್ಕೊಳ್ಳಿ, ನೀವೇ ಅನ್ನೋ ಅಂದಾಜು ಪ್ರಕಾರ ಹಾಕ್ಕೊಳ್ಳಿ. ಆದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ನೆಲ್ಲಿಕಾಯಿ ಒಂದು ಸಿಗದೇ ಇದ್ದರೆ ಪರವಾಗಿಲ್ಲ, ಆನ್ಲೈನ್ ನಿಮಗೆ ಸಿಗುತ್ತೆ ನೆಲ್ಲಿಕಾಯಿ, ಅದು ಸ್ಕಿಪ್ ಕೂಡ ಮಾಡ್ಬೋದು. ನೆಲ್ಲಿಕಾಯಿ ತುಂಬ ಇಂಪಾರ್ಟೆಂಟ್ ಅಲ್ಲ, ಆದರೆ ಬಾಕಿ ಎಲ್ಲ ಸಾಮಗ್ರಿಗಳು ತುಂಬಾ ಇಂಪಾರ್ಟೆಂಟ್. ನೆಲ್ಲಿಕಾಯಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ತಿನ್ನೋಕ್ಕೆ. ಪ್ಲಸ್ ನೆಲ್ಲಿಕಾಯಿ ಹಾಕೋದ್ರಿಂದ ಶೀತ ಬಾಧೆಗೆ ತುಂಬಾ ಒಳ್ಳೆಯದಾಗುತ್ತೆ. ಹೀಗೆ ಎಲ್ಲ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನೀಗ ಲಾಕ್ ಮಾಡಿಕೊಂಡು ಮತ್ತೊಂದು ಸರ್ತಿ ಚೆನ್ನಾಗಿ ಶೇಕ್ ಮಾಡಬೇಕು. ಇದರಲ್ಲಿ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇದೆ ಅಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಜೇನು ನಮ್ಮ ಹನಿ ಜೊತೆ ಮಿಕ್ಸ್ ಆಗಬೇಕು, ಜೇನುತುಪ್ಪ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಯಾಕೆಂದರೆ ನಾವು ಒಂದು ಚಮಚ ತೆಗೆದು ತಿನ್ನುವಾಗ ಇದರಲ್ಲಿರುವ ಐದು ಪ್ರಾಪರ್ಟೀಸ್ಗಳು ಕೂಡ ಚಮಚದಲ್ಲಿ ಬರಬೇಕು. ನೋಡಿ, ಈಗ ಒಂದು ಚಮಚ ಪೂರ್ತಿ ನಾವು ಇದನ್ನು ತಿನ್ನಬೇಕಾಗುತ್ತೆ. ಗಾರ್ಲಿಕಲ್ಲಿರುವ ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ, ಜಿಂಜರ್ ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ, ಬೇವಿನ ಎಲೆಯ ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ, ಹನಿ ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ, ನೆಲ್ಲಿಕಾಯಿಯ ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ, ಕರಿಮೆಣಸು ಮೆಡಿಕಲ್ ಬೆನಿಫಿಟ್ ಓದ್ಕೊಳ್ಳಿ.
ಈ ಮಿಶ್ರಣದ ಒಂದು ಚಮಚವನ್ನು ನೀವು ದಿನಾಲು ಬರೆ ಹೊಟ್ಟೆಗೆ ಇದನ್ನು ತೆಗೆದುಕೊಂಡು ಚೆನ್ನಾಗಿ ಅಗೆದು ಅದರಲ್ಲಿರುವ ಎಲ್ಲ ರಸವನ್ನು ನುಂಗಬೇಕಾಗುತ್ತೆ. ಆನಂತರ ಒಂದು ಲೋಟ ಬಿಸಿ ನೀರನ್ನು ಕುಡಿಯಿರಿ. ಈ ಮಿಶ್ರಣವನ್ನು ನಿಮ್ಮ ಫ್ಯಾಮಿಲಿಯ ಎಲ್ಲರಿಗೂ ಕಂಪಲ್ಸರಿಯಾಗಿ ಮಾಡಿ ಇದನ್ನು ಲೈಫ್ ಸ್ಟೈಲ್ ಆಗಿ ಮಾಡಿಕೊಳ್ಳಿ. ಬೆಳಗ್ಗೆ ಎದ್ದು ನೀವು ಹಲ್ಲುಜ್ಜುವಂತೆ, ಬೆಳಗ್ಗೆ ಎದ್ದು ನೀವು ಟೀ ಕುಡಿಯುವಂತೆ ಇದನ್ನು ಕೂಡ ಡೈಲಿ ಒಂದೊಂದು ಚಮಚ ತಿನ್ನುವ ಅಭ್ಯಾಸ ಮಾಡಿಕೊಳ್ಳಿ. ಈ ಮಿಶ್ರಣದಲ್ಲಿರುವ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮೆಡಿಕಲ್ ಪ್ರಾಪರ್ಟಿ ಬಗ್ಗೆ ನೀವು ಮತ್ತೊಮ್ಮೆ ಗೂಗಲಲ್ಲಿ ಚೆಕ್ ಮಾಡಿಕೊಳ್ಳಿ. ಈ ಮಿಶ್ರಣವನ್ನು ನಾನು ನಾಲ್ಕೈದು ವರ್ಷಗಳಿಂದ ಯೂಸ್ ಮಾಡಿ ಇದರ ಉಪಯೋಗವನ್ನು ಅರಿತುಕೊಂಡಿದ್ದೇನೆ. ಈ ಮಿಶ್ರಣವನ್ನು ಯೂಸ್ ಮಾಡ್ತಿದ್ದಾಗ ನನ್ನ ಇಮ್ಯುನಿಟಿ ಚೆನ್ನಾಗಿತ್ತು, ನನಗೆ ಶೀತಬಾಧೆ ಇರಲೇ ಇಲ್ಲ. ಆಮೇಲೆ ನನ್ನ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಕೂಡ ಇರಲಿಲ್ಲ. ಕಳೆದ ಒಂದು ವರ್ಷದಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇಲ್ಲ, ಉದಾಸೀನದಿಂದ ನೆಗ್ಲೆಕ್ಟ್ ಮಾಡಿದ್ದೆ. ನನ್ನ ಇಮ್ಯುನಿಟಿ ಕೂಡ ಡೌನ್ ಆಗಿದೆ, ನನಗೆ ಕೊಲೆಸ್ಟ್ರಾಲ್ ಕೂಡ ಹೆಚ್ಚಾಗಿದೆ. ಇವಾಗ ಮತ್ತೆ ನಾನು ಶುರು ಮಾಡ್ತಿದ್ದೇನೆ. ನೀವು ಕೂಡ ಇದನ್ನು ಸೀರಿಯಸ್ ಆಗಿ ತಕೊಂಡು ಇದನ್ನು ತಿನ್ನಲು ಶುರು ಮಾಡಿ. ನಿಮ್ಗೆಲ್ರಿಗೂ ಉತ್ತಮವಾದ ಆರೋಗ್ಯದ ಜೊತೆಗೆ heartattack, cancer ಅಂತ ಭಯಾನಕ ರೋಗಗಳು ಬರದಿರಲಿ ಅಂತೇಳಿ ಆಶಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.